ಓಂ ಸಾಯಿರಾಮ್. ಸಮಸ್ತ ಸಾಯಿ ಕೃಷ್ಣ ಚಾನಲ್ನ ವೀಕ್ಷಕರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ದಿನದಂದು ನಾನು ನವರಾತ್ರಿಯ ವಿಶೇಷತೆಯ ಬಗ್ಗೆ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನವರಾತ್ರಿಯ ವಿಶೇಷತೆ ಅಂದರೆ ಏನು, ನವರಾತ್ರಿಯನ್ನು ಹೇಗೆ ಆಚರಿಸ್ತಾರೆ, ಯಾಕೆ ಆಚರಿಸ್ತಾರೆ, ಇದರ ಉದ್ದೇಶ ಏನು, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. ನವರಾತ್ರಿ ಅಂದರೆ 9 ರಾತ್ರಿಗಳು. ನವ ಅಂದರೆ 9, ಸೊ 9 ರಾತ್ರಿಗಳು. ಇದು ಮಹಾದೇವಿಯ ಆರಾಧನೆಯ ಪ್ರಮುಖ ಹಬ್ಬವಾಗಿದೆ. ತಾಯಿ ಮಹಾದೇವಿಯನ್ನು ಅಂದರೆ ತಾಯಿ ಪಾರ್ವತಿಯ ಅವತಾರವನ್ನು 9 ಅವತಾರಗಳಲ್ಲಿ ಅವಳನ್ನ ಆರಾಧನೆ ಮಾಡ್ತಾ, ಸೊ ನಾವು ಪ್ರತಿಯೊಂದು ಅವರ ಬ್ಲೆಸ್ಸಿಂಗ್ನ ಪಡ್ಕೊಳೋದಕ್ಕೆ ಈ ರಾತ್ರಿಗಳನ್ನು ಆಚರಿಸ್ತೀವಿ. ಪ್ರತಿ ವರ್ಷ ಶರದೃತುವಿನಲ್ಲಿ ಅಂದರೆ ಈ ಸೆಪ್ಟೆಂಬರ್ ಅಥವಾ ಅಕ್ಟೋಬರ್ ತಿಂಗಳಲ್ಲಿ ಈ ನವರಾತ್ರಿಯು ದಸರಾ ಹಬ್ಬವು ಬರುತ್ತದೆ. ಈ ಟೈಮಲ್ಲಿ ನಾವು ಅದನ್ನು ಆಚರಣೆಯನ್ನು ಮಾಡ್ತೀವಿ. ನವರಾತ್ರಿಯ ಮಹತ್ವ, ಇದರ ಮಹತ್ವ ಏನಪ್ಪ ಅಂತಂದರೆ ದುರ್ಗಾ ಮಾತಾ, ಲಕ್ಷ್ಮೀ ಮಾತಾ ಮತ್ತು ಸರಸ್ವತಿ ಈ ಮೂರು ದೇವಿಯ ರೂಪಗಳು ನಮಗೆ ಒಂದುಗೂಡಿ ಶಕ್ತಿ, ಯುಕ್ತಿ ಎಲ್ಲವನ್ನು ನೀಡುತ್ತೆ. ಸೊ ಮಾತೆ ದುರ್ಗಿಯು ಅಜ್ಞಾನ, ಪಾಪ, ದುಷ್ಟಶಕ್ತಿಗಳ ನಾಶವನ್ನು ಮಾಡಿದರೆ ಲಕ್ಷ್ಮಿಯು ನಮಗೆ ಧನ, ಸಂಪತ್ತು, ಸಮೃದ್ಧಿ, ಐಶ್ವರ್ಯಗಳನ್ನು ನೀಡ್ತಾರೆ. ತಾಯಿ ಸರಸ್ವತಿಯು ನಮಗೆ ಜ್ಞಾನ, ವಿದ್ಯೆ, ಕಲೆಗಳನ್ನು ಪ್ರಸಾದವಾಗಿ ಕರುಣಿಸ್ತಾರೆ. ಈ 9 ದಿನಗಳಲ್ಲಿ ದೇವಿಯು 9 ರೂಪಗಳ ಅವತಾರವನ್ನು ತಾಳಿ ಆ ಆರಾಧನೆಯನ್ನು ನಾವು ಮಾಡಿ ಅವರಿಂದ ನಾವು ಶಕ್ತಿ, ಭಕ್ತಿ, ಶಾಂತಿ ಇವೆಲ್ಲವನ್ನು ಫಲಪ್ರದವಾಗಿ ಪಡೆಯುತ್ತೇವೆ. ಸೊ ನವರಾತ್ರಿಯ ದಿನಗಳ ವಿಶೇಷತೆ ಅಂದರೆ ಯಾವ್ಯಾವ ದೇವಿಯ ಅವತಾರ ಈ 9 ದಿನಗಳಲ್ಲಿ ಆ ದೇವಿ ತಾಳ್ತಾರೆ ಅಂತ ಅಂದರೆ, ಪ್ರಥಮವಾಗಿ ಶೈಲಪುತ್ರಿ ಹಾಗೂ ಎರಡನೆಯದಾಗಿ ಬ್ರಹ್ಮಚಾರಿಣಿ, ಮೂರನೆಯದಾಗಿ ಚಂದ್ರಘಂಟ ಅವತಾರ, ನಾಲ್ಕನೆಯದಾಗಿ ಕೂಷ್ಮಾಂಡ ಅವತಾರ, ಐದನೇ ದಿನದಂದು ಸ್ಕಂದಮಾತೆಯ ಅವತಾರ, ಷಷ್ಠಿ ದಿನದಂದು ಕಾತ್ಯಾಯಿನಿಯ ಅವತಾರ, ಸಪ್ತಮ ದಿನದಂದು ಕಾಲರಾತ್ರಿಯ ಅವತಾರ, ಅಷ್ಟಮ ದಿನದಂದು ಮಹಾಗೌರಿಯ ಅವತಾರ, ನವಮಿ ಅಂದು ಸಿದ್ಧಿದಾತ್ರಿಯ ಅವತಾರ, 10ನೇ ದಿನದಂದು ವಿಜಯದಶಮಿ ಎಂದು ಆಚರಿಸುತ್ತಾರೆ. ಅದು ನಮಗೆ ಅಜ್ಞಾನ, ದುಷ್ಟತನ, ಅನ್ಯಾಯಗಳ ಮೇಲೆ ಸತ್ಯಧರ್ಮಗಳ ಜಯವನ್ನು ಸೂಚಿಸುತ್ತದೆ.
ಈ ನವರಾತ್ರಿಯಲ್ಲಿ ನಾವು ಯಾವೆಲ್ಲ ಕಾರ್ಯಗಳನ್ನು ಮಾಡಬೇಕು ಅಂತ ಅಂದರೆ, ದೇವರಿಗೆ, ಆ ದೇವಿಗೆ ನಾವು ಕುಂಕುಮ, ಹೂವು, ದೀಪಗಳನ್ನು ನೈವೇದ್ಯ ರೂಪದಲ್ಲಿ ಸಮರ್ಪಣೆ ಮಾಡಬೇಕು. ಆದಷ್ಟು ಲಲಿತಾ ಸಹಸ್ರನಾಮವನ್ನು, ದುರ್ಗಾ ಸಪ್ತಶತಿಯನ್ನು ಹಾಗೂ ದೇವಿ ಮಹಾತ್ಮೆಯನ್ನು ಪಾರಾಯಣ ಮಾಡೋದ್ರಿಂದ ನಮಗೆ ತುಂಬ ಹೆಚ್ಚು ಶಕ್ತಿ ಮತ್ತು ಬ್ಲೆಸ್ಸಿಂಗ್ಸು ಸಿಗ್ತಾ ಹೋಗುತ್ತೆ. ಕೈಲಾದಷ್ಟು ಉಪವಾಸ ವ್ರತಗಳು, ಜಪ, ಹೋಮ, ಆರತಿ ಮತ್ತು ಅವರ ಧ್ಯಾನವನ್ನು ಸಹ ಮಾಡೋದ್ರಿಂದ ನಮಗೆ ಇದು ಫಲ ಕೂಡ ಲಭಿಸುತ್ತೆ. ಕೊನೆಯದಾಗಿ 10ನೇ ದಿನ ನಾವು ಆಯುಧ ಪೂಜೆ ಮತ್ತು ತಾಯಿಗೆ ನಾವು ಸಂಪೂರ್ಣ ಆರತಿಯನ್ನು ಮಾಡಿ ಅವರ ಬ್ಲೆಸ್ಸಿಂಗ್ಸ್ನ ಕಂಪ್ಲೀಟಾಗಿ ಪಡ್ಕೋತೀವಿ. ಸೊ ನವರಾತ್ರಿಯ ಪೂಜೆ ಫಲ ಯಾವ ರೀತಿ, ಪೂಜೆ ಫಲಗಳ ಈ ರೀತಿ ನವರಾತ್ರಿ ಪೂಜೆ ಮಾಡೋದ್ರಿಂದ ಏನೆಲ್ಲ ಫಲ ಸಿದ್ಧಿಯಾಗುತ್ತೆ ನಮಗೆ. ಸೊ ನಾವು ನವರಾತ್ರಿಯ ದೇವಿಯ ಆರಾಧನೆ ಮಾಡೋದ್ರಿಂದ ನಮ್ಮ ಪಾಪಗಳು ಎಲ್ಲ ಕರಗಿ ಹೋಗುತ್ತೆ. ದುಷ್ಟರ ಮತ್ತು ದುಷ್ಟ ದೃಷ್ಟಿಯಾಗಿರುವಂತಹ ಎಲ್ಲ ನಮ್ಮ ನೆಗೆಟಿವಿಟಿಯು ದೂರ ಆಗುತ್ತೆ. ನಮಗೆ ಒಳ್ಳೆಯ ಆರೋಗ್ಯ, ಆಯುಷ್ಯವು ಲಭಿಸುತ್ತೆ. ನಮ್ಮ ಮನೆಯಲ್ಲಿ ಧನ, ಸಮೃದ್ಧಿ, ಸಂಪತ್ತು ತುಂಬಿ ತುಳುಕುತ್ತೆ. ನಮ್ಮಲ್ಲಿ ವಿದ್ಯೆ, ಜ್ಞಾನ ಎಲ್ಲವೂ ಲಭಿಸುತ್ತೆ. ನಮ್ಮ ಕುಟುಂಬದಲ್ಲಿ ಒಳ್ಳೆಯ ಶಾಂತಿ, ನೆಮ್ಮದಿ ವಾತಾವರಣ, ಸಹ ಕುಟುಂಬದ ಭಾವನೆಗಳು ಉಂಟಾಗ್ತವೆ. ಮತ್ತು ನಮ್ಮಲ್ಲಿರುವ ಅಜ್ಞಾನ, ಭಯ, ಶತ್ರುಗಳ ನಾಶ ಇವೆಲ್ಲವೂ ನಮ್ಮಿಂದ ಸಂಪೂರ್ಣವಾಗಿ ನಾಶವಾಗಿ ತಾಯಿ ನಮಗೆ ಒಂದು ಒಳ್ಳೆಯ ಪ್ರೊಟೆಕ್ಷನನ್ನು ಕೊಡ್ತಾರೆ. ಈ ರೀತಿ ನಾವು ನವರಾತ್ರಿಗಳ ವಿಶೇಷವಾಗಿ ಆಚರಣೆ ಮಾಡಿ ಆ ದೇವಿಯನ್ನು ಒಲಿಸ್ಕೊಂಡು ನಮ್ಮ ಜೀವನದಲ್ಲಿ ಶಾಂತಿ ಸಮೃದ್ಧಿಯನ್ನು ತುಂಬಿಕೊಂಡು ನಾವು ಆದಷ್ಟು ಈ ನವರಾತ್ರಿಗಳನ್ನು ಒಂದು ಒಳ್ಳೆಯ ನಮ್ಮ ಜೀವನದ ಅಭ್ಯುದಯಕ್ಕೆ ಬಳಸ್ಕೊಳ್ಳೋಣ ಅಂತ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ಮಾಹಿತಿ ಇಷ್ಟ ಆಯಿತು ಅವರು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಯಾರಿಗೆಲ್ಲ ಉಪಯುಕ್ತ ಇದೆ ಅವರಿಗೆ ಕಳಿಸ್ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳಿಗೆ ನನಗೆ ಪ್ರೋತ್ಸಾಹವನ್ನು ಕೊಡಿ. ಧನ್ಯವಾದಗಳು. ಇದರಲ್ಲಿ ಏನಾದರೂ ತಪ್ಪಾಗಿದೆ ದಯವಿಟ್ಟು ನನ್ನನ್ನು ಕ್ಷಮಿಸಿ.